ಶ್ರೀ ಗುರುಭ್ಯೋ ನಮಃ. ಸೊ ಲಾಸ್ಟ್ ಕ್ಲಾಸಲ್ಲಿ ನಾವೇನ್ ಮಾಡಿದ್ವಿ? ಟಿಲ್ 6th ಕಲ್ತ್ಕೊಂಡಿದ್ವಿ ಅಲ್ವಾ? ಇವತ್ತು 7th and 8th. So first you can repeat the stanza after me. Later we'll get into the detail of this. Okay. ಕವಿದುಕೊಂಡು
ಇದುಕೊಂಡು
ಇರುವ
ಇಳುವ
ಪಾಪ
ಪಾಪ
ಸವೆದು
ಸವೆದು
ಹೋಗುವಂತೆ
ಹೋಗುವಂತೆ
ಮಾಡಿ
ಮಾಡಿ
ಜವನ
ಜವನ
ಬಾಧೆಯನ್ನು
ಬಾಧೆಯನ್ನು
ಬಿಡಿಸು
ಬಿಡಿಸು
ಶ್ರೀ
ಶ್ರೀ
ತ್ರಿವಿಕ್ರಮ
ತ್ರಿವಿಕ್ರಮ
ಕಾಮಜನಕ
ಕಾಮಜನಕ
ನಿನ್ನ
ನಿನ್ನ
ನಾಮ
ನಾಮ
ಪ್ರೇಮದಿಂದ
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 ಪಾಡುವಂತ
ಪಾಡುವಂತ
ನೇಮ
ಪ್ರೇಮ
ಎನಗೆ
ಎನಗೆ
ಪಾಲಿಸಯ್ಯ
ಪಾಲಿಸಯ್ಯ
ಸ್ವಾಮಿ
ಸ್ವಾಮಿ
Vamana.
Vamana.
These two shlokas we will cover it today, stanzas. ರಾಗ ಕವಿದುಕೊಂಡು ಇರುವ ಪಾಪ ಸವೆದು ಹೋಗುವಂತೆ ಮಾಡಿ ಜವನ ಬಾಧೆಯನ್ನು ಬಿಡಿಸು ಶ್ರೀ ತ್ರಿವಿಕ್ರಮ. ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ ನೇಮವೆನಗೆ ಪಾಲಿಸಯ್ಯ ಸ್ವಾಮಿ ವಾಮನ. ಸೊ ಕವಿದುಕೊಂಡು ಅಂದ್ರೆ ಕವರ್ಡ್. ಸೊ ಕವಿದುಕೊಂಡು ಇರುವ ಪಾಪ. I am covered with so many sinful activities. ಎಷ್ಟೆಲ್ಲ ನಾನು ಸಿನ್ಫುಲ್ ಆಕ್ಟಿವಿಟೀಸ್ ಮಾಡಿಬಿಟ್ಟಿದ್ದೀನಿ ಅಂದ್ರೆ, ಪಾಪ ಕಾರ್ಯಗಳನ್ನ ಮಾಡಿದ್ದೀನಿ ಅಂದ್ರೆ ಲೆಕ್ಕನೇ ಇಲ್ಲ ಅದಕ್ಕೆ. ಅದೆಲ್ಲ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ನನ್ನನ್ನ ಕವರ್ ಮಾಡ್ಕೊಂಡ್ಬಿಟ್ಟಿದೆ. ಅದನ್ನ ಏನ್ ಮಾಡ್ಬೇಕು? ಆ ಕವರಿಂಗ್ ಹೋಗೋ ತನಕ ನನಗೆ ನಿನ್ನ ಮೇಲೆ ಒಳ್ಳೆ ಜ್ಞಾನ ಅನ್ನೋವಂಥದ್ದು ಬರೋದಿಲ್ಲ. I cannot understand you. ಅದಕ್ಕೆ ನೀನೇನ್ ಮಾಡ್ಬೇಕು? ಸವೆದು ಹೋಗುವಂತೆ ಮಾಡಿ. ಅಂದ್ರೆ ಇವಾಗ ಭತ್ತ, ಆಕ್ಚುಲ್ ಆಗಿ ಭತ್ತನ ನೋಡಿದೀರಾ ಯಾರಾದ್ರೂ? ಸಿಪ್ಪೆ ಇರುತ್ತಲ್ಲ ಅದಕ್ಕೆ,
Have you seen?
ಸಿಪ್ಪೆ ಇರುತ್ತಲ್ಲ. Have you seen the rice is covered with husk ಅಲ್ವಾ? ಆ ಹಸ್ಕ್ ನೋಡಿದೀರಾ ನೀವು? ದ ಸಿಪ್ಪೆ, the skin.
No, ma'am.
See, until and unless rice got rid of that husk, ಆ ಭತ್ತದ ಹೊಟ್ಟು ಹೋಗೋ ತನಕ ನಾವು ಅಕ್ಕಿನ ತಿನ್ನೋಕ್ ಆಗೋದಿಲ್ಲ. ಸೊ ಈಟ್ the rice, ನಾವು ಕನ್ಸ್ಯೂಮ್ ಮಾಡಬೇಕು ರೈಸನ್ನ ಅಂತಂದ್ರೆ ಆ ಹಸ್ಕನ್ನ ಫಸ್ಟ್ ತೆಗಿಬೇಕು. ಕುಟ್ಟಿ ತೆಗೆದುಬಿಟ್ಟು ಏನ್ ಮಾಡ್ತಾರೆ, ಆಮೇಲೆ ಅದ್ರೊಳಗಡೆ ಅಕ್ಕಿ ಸಿಕ್ಕತ್ತೆ. ಹೇಗೋ ಹಾಗೆ ಇಷ್ಟೊಂದು ನಮ್ಮನ್ನ ಕವರ್ ಆಗಿದೆಯಲ್ಲ ಪಾಪ ಕಾರ್ಯಗಳು, ಎಷ್ಟೊಂದು ಪಾಪದ ಕೆಲಸ ಮಾಡಿದೀವಲ್ವ ನಾವು, ಲೈಫ್ ಆಫ್ಟರ್ ಲೈಫ್ ಎಷ್ಟೋ ಲೈಫ್ಗಳಾಗೋಗಿದೆ ನಮ್ದು. ಈ ಪಾಪದ ಕೆಲಸ ಎಲ್ಲ ಅದು ಸೌದು ಹೋದ್ಮೇಲೆ ಏನಾಗುತ್ತೆ, ಅದ್ರ ಬೆನಿಫಿಟ್ ಏನು ಅಂದ್ರೆ ಅದೆಲ್ಲ ಆಗೋಯ್ತು, ಝೀರೋ ಅಂದ್ರೆ ಪಾಪ ಝೀರೋ ಆದಾಗ, ನಲ್ಲಿಫೈ ಆದಾಗ ಪಾಪ ಅನ್ನುವಂಥದ್ದು, ಆಗ ಜವನ ಬಾಧೆಯನ್ನು ಬಿಡಿಸು. ಜವ ಅಂದ್ರೆ ಯಮ ಅಂತ. ಸೊ ಯಮ ಯಾವಾಗ ಬರ್ತಾನೆ? ನಾವು ಮತ್ತೆ ಹುಟ್ಟುತ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಹುಟ್ಟುತ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ನಾವು ಪಾಪದ ಕೆಲಸ ಮಾಡಿದ್ವಿ ಅಂದ್ರೆ ಅದಕ್ಕೆ ಪನಿಷ್ಮೆಂಟ್ ಕೊಡೋದಕ್ಕೆ ಅಂತ ಇರೋ ಡಿಪಾರ್ಟ್ಮೆಂಟ್ ಹೆಡ್ಡೇನೆ ಯಮರಾಜ್. ಸೊ ಹಾಗಾಗಿ ಯಮನ್ನ ನಾವ್ ಯಾವಾಗ ದರ್ಶನ ಮಾಡ್ಬೇಕು ಅಂದ್ರೆ, ನಾವು ಸಿನ್ಫುಲ್ ಆಕ್ಟಿವಿಟೀಸ್ ಮಾಡಿದ್ರೆ, when we have committed a sinful activities, so due to the result of that sinful activities we have to face Yamaraj. ಆ ಯಮರಾಜನ್ನ ಫೇಸ್ ಮಾಡಬಾರ್ದು ಅಂದ್ರೆ ನಮ್ಮಲ್ಲಿರೋ ಸಿನ್ಫುಲ್ ಆಕ್ಟಿವಿಟೀಸ್ ಎಲ್ಲ ಕಂಪ್ಲೀಟ್ ಆಗಿ ಇರಾಡಿಕೇಟ್ ಆಗ್ಬಿಡ್ಬೇಕು. ಅದನ್ನ ಮಾಡೋದಕ್ಕೆ ಯಾರು ಸಾಧ್ಯ ಅಂದ್ರೆ only you can do it. ಯಾಕಂದ್ರೆ ಭಗವಂತನ ಹತ್ರ he is ಗುಣಪೂರ್ಣತ್ವ, ದೋಷ ದೂರತ್ವ, he is full of good qualities. ಅವನ ಹತ್ರ ದೋಷ ಅಂದ್ರೆ ಫಾಲ್ಟ್ ಅನ್ನುವಂಥದ್ದು ಯಾವುದು ಇಲ್ಲ. ಗುಣಪೂರ್ಣತ್ವ, ಎಲ್ಲಾ ಗುಣಗಳು ಅವನಲ್ಲಿ ಕಂಪ್ಲೀಟ್ ಆಗಿದೆ. ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, if we take an example of knowledge ಅಥವಾ ಬುದ್ಧಿ ಅನ್ನೋದು ನಾವು ತಗೊಂಡ್ವಿ ಅಂದ್ರೆ, ನನ್ನ ಹತ್ರ 100% ಬುದ್ಧಿ ಇರಬೇಕು ಅಂತಿಲ್ಲ. May be to some extent ನಾನು ಪೊಸೆಸ್ ಮಾಡ್ತೀನಿ, ಬುದ್ಧಿ ಅನ್ನೋದನ್ನ ಎಕ್ಸಿಬಿಟ್ ಮಾಡ್ತೀನಿ. ಆದ್ರೆ ಭಗವಂತ ಹಾಗಲ್ಲ, ಯಾವ ಗುಣ ತಗೊಂಡ್ರು ಕೂಡ ಅವನದ್ರಲ್ಲಿ ಕಂಪ್ಲೀಟ್ ಆಗಿದ್ದಾನೆ. ಸೊ ಯಾವ ಗುಣ ಆದ್ರೂ ತಗೊಂಡ್ರು, ಕಾರುಣ್ಯ ತಗೊಂಡ್ರು completeness, everything is complete in him because he is ಪೂರ್ಣಮದ ಪೂರ್ಣಮಿದ. ಅವನ್ ಪೂರ್ಣನೇ ಭಗವಂತ, ಹೇಗಿದ್ರು ಪೂರ್ಣನೇ ಅವನು. ಅವನಲ್ಲಿ ಕಡಿಮೆ ಅನ್ನುವಂಥದ್ದು, ಊನ ಅನ್ನುವಂಥದ್ದು ಇಲ್ಲ. ಅದಕ್ಕೋಸ್ಕರ ಆ ಭಗವಂತ ಗುಣಪೂರ್ಣತ್ವ, ದೋಷ ದೂರತ್ವ. ದೋಷ ಅಂದ್ರೆ ಫಾಲ್ಟ್, ಮಿಸ್ಟೇಕ್ಸ್. ಆ ಮಿಸ್ಟೇಕ್ ಅನ್ನೋದು ದೂರ, ಭಗವಂತನ ಹತ್ರ ಬರೋದೇ ಇಲ್ಲ ಅವೆಲ್ಲ. ಆದ್ರೆ ನಮ್ಮ ಹತ್ರ ಬರುತ್ತೆ. ಯಾರ ಹತ್ರ ಮಿಸ್ಟೇಕ್ಸ್ ಅನ್ನೋದೇ ಇಲ್ವೋ ಅವನ ಹತ್ರ ಹೋಗಿ ನಾವು ಕೇಳಿದಾಗ, ನನ್ ಮಿಸ್ಟೇಕ್ಗಳನ್ನೆಲ್ಲ ಕಳಿ ಅಂದಾಗ, only he's capable of removing our obstacles ಅಥವಾ ನಮ್ಮ ಪಾಪಗಳನ್ನ ಕಳೆಯೋದಕ್ಕೆ ಒಂದು ಭಗವಂತನ್ ಬಿಟ್ಟು ಇನ್ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕೇನೆ ನಾವು ಭಗವಂತನ ಹತ್ರನೇ ಹೋಗಿ ಕೇಳ್ಕೋಬೇಕು. ಏನಂತ ಕೇಳ್ತಾ ಇದೀವಿ? ಕವಿದುಕೊಂಡು ಇರುವ ಪಾಪ ತುಂಬಾ ಕವರ್ ಆಗಿದೆ, ಥಿಕ್ ಕವರಿಂಗ್, ಅಷ್ಟೊಂದು ಥಿಕ್ ಕವರಿಂಗ್ ಪಾಪ ನನ್ನ ಹತ್ರ ಇರೋದ್ರಿಂದ ನನಗೆ ಏನಾಗ್ತಾ ಇದೆ, ರಿಯಲ್ ಹ್ಯಾಪಿನೆಸ್ನ ಎಂಜಾಯ್ ಮಾಡಕ್ ಆಗ್ತಾ ಇಲ್ಲ ನನಗೆ. ಅದಕ್ಕೆ ಭಗವಂತ ನೀನ್ ಅದನ್ನೆಲ್ಲ ಸೌದ್ ಹೋಗೋಗ್ ಮಾಡ್ಬಿಡು, ಎಲ್ಲಾನು ತೆಗೆದು ಬಿಡು ನೀನು. ಆಗ ನಾನ್ ಮತ್ತೆ ಮತ್ತೆ ಯಮನ ಬಾಧೆಗಳು, ಬಾಧೆಗಳು ಅಂದ್ರೆ ಏನು, ನರಕ, ನರಕಕ್ಕೆ Yama is the incharge for the hellish planet. ಎಷ್ಟೋ ಲೋಕಗಳಿದೆ, ಒಂದೇ ಒಂದ್ ನರಕ ಅಲ್ಲ, ತುಂಬಾ ನರಕಗಳಿದೆ. Different different variety of the punishment accordingly. So there are different hellish planets are in existence. ಬೇರೆ ಬೇರೆ ಶಿಕ್ಷೆ ಕೊಡೋದಕ್ಕೆ ಬೇರೆ ಬೇರೆ ನರಕಗಳಿದೆ. ಹಾಗಾಗಿ ಜವನ ಬಾಧೆ ಅಂದ್ರೆ ಯಮನ ಬಾಧೆ, ಅವ್ನ್ ನರಕಕ್ಕೆ ಹಾಕಿ ನಮ್ಗೇನ್ ಶಿಕ್ಷೆ ಕೊಡ್ತಾನೆ, ಎಲ್ರಿಗೂ ಕೊಡ್ತಾನ, ಯಾರು ಪಾಪ ಮಾಡಿರ್ತಾರೆ ಅವ್ರಿಗೆ ಕೊಡ್ತಾನೆ. ಸೊ ಆ ಪಾಪದಿಂದ ನಾನು ತಪ್ಪಿಸ್ಕೊಂಡಾಗ ನನಗೆ ಜವನ ಬಾಧೆ ಅನ್ನುವಂಥದ್ದು ಇರೋದಿಲ್ಲ. ಅದನ್ನ ಬಿಡಿಸೋದಿಕ್ಕೆ ತ್ರಿವಿಕ್ರಮ ನೀನ್ ಒಬ್ನಿಗೆ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅಂದ್ರೆ always we are bounded with ಸತ್ವ, ರಜ ಅಂಡ್ ತಮೋಗುಣ, mode of goodness, ignorance and passion. ಈ ಮೂರ್ ಗುಣ ನಮ್ಮಲ್ಲಿ ಇರೋದ್ರಿಂದ ಏನಾಗಿದೆ ಅಂದ್ರೆ ನಾವು ಈದರ್ ಒಳ್ಳೆ ಕೆಲಸ ಮಾಡ್ತಿರ್ತೀವಿ ಅಥವಾ ಕೆಟ್ಟ ಕೆಲಸ ಮಾಡ್ತಾ ಇರ್ತೀವಿ ಅಥವಾ ಮಿಕ್ಸ್ ಮಾಡ್ತಾ ಇರ್ತೀವಿ, ಏನೋ ಒಂದ್ ನಡೀತಾ ಇರುತ್ತೆ ನಮ್ಮಲ್ಲಿ. So from the beginning to the end ನಾವ್ ಈ ಮೂರನ್ ಬಿಟ್ಟು ನಮ್ಗೆ ಮೇಲ್ ಹೋಗಕ್ ಆಗ್ತಾ ಇಲ್ಲ. ಬಟ್ ವೇರಾಸ್ ಭಗವಂತ ಏನು ಅಂತಂದ್ರೆ ಮೂರು ಗುಣಗಳನ್ನ ಮೀರಿರೋ ಅಂತವನು ಅಂತಂದ್ರೆ ನಿರ್ಗುಣ ಅಂತ ಹೇಳ್ತಾರೆ ಭಗವಂತನ್ಗೆ. ನಿರ್ಗುಣ ಅಂದ್ರೆ ಗುಣ ಇಲ್ಲದೆ ಇರೋನು ಅಂದ್ರೆ ನಮ್ಮಂತ ಪ್ರಾಕೃತಿಕ ಗುಣಗಳು ಅಂದ್ರೆ ಸತ್ವ ರಜಸ್ ತಮೋ ಗುಣಗಳು ಭಗವಂತನ ಹತ್ರ ಇಲ್ಲ. ಅದನ್ನ ಮೀರಿರುವಂತಹ ಚೈತನ್ಯ ಗುಣಗಳು ಭಗವಂತನ ಹತ್ರ ಇರುವಂತದ್ದು, ಸಚ್ಚಿತ್ ಆನಂದ ಭಗವಂತ. ಹಾಗಾಗಿ ಭಗವಂತ ತ್ರಿವಿಕ್ರಮ ಅಂದ್ರೆ ಮೂರು ಗುಣಗಳನ್ನ ಮೀರಿರುವಂತವನು. ತ್ರಿ ಅಂದ್ರೆ ಮೂರು, ವಿಕ್ರಮ ಅಂದ್ರೆ ಅದನ್ನ ಮೀರಿರೋನು, ಮೂರು ಗುಣಗಳನ್ನ ಮೀರ್ ನಿಂತಿರೋನು ಭಗವಂತ. ಅಂದ್ರೆ ನಾವ್ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ ಸಾತ್ವಿಕರು ಅಂದ್ರೆ ಮೋಡ್ ಆಫ್ ಕಂಪ್ಲೀಟ್ ಗುಡ್ನೆಸ್ ಯಾರಿಗಿರುತ್ತೆ ಅಂದ್ರೆ ದೇವತೆಗಳಿಗೆ. So all demigods will possess ಸಾತ್ವಿಕ ಗುಣ. ಮೆಜಾರಿಟಿ 100 ಅಲ್ಲಿ 99% ಅವ್ರ ಹತ್ರ ಸಾತ್ವಿಕ ಗುಣ ಇರುತ್ತೆ. ಅಂಡ್ ರಾಜಸ ಅಂದ್ರೆ mixture of both this ಸಾತ್ವಿಕ ಅಂಡ್ ರಾಜಸ, ಆದ ಸಾತ್ವಿಕ ಅಂಡ್ ಈ ತಾಮಸ ಗುಣಗಳು ಅದನ್ನ ಯಾರ ಹತ್ರ ಇರ್ತಾರೆ ಅಂದ್ರೆ ಮನುಷ್ಯರ ಹತ್ರ ಇರುತ್ತೆ. ಅಂಡ್ ಈ ಡೀಮನ್ಸ್, ರಾಕ್ಷಸರು ಯಾರ್ಯಾರು ಇರ್ತಾರಲ್ಲ, ದೈತ್ಯರು, ದಾನವರು, ರಾಕ್ಷಸರು ಅಂತ ಏನ್ ಕರಿತೀವಿ, ಡೀಮನ್ಸ್ ಅಂತ ಕರಿತೀವಿ, ಅವರು ಎಲ್ಲಾ ತರದ್ದು ಕೆಟ್ಟ ಗುಣಗಳು ಅವ್ರ ಹತ್ರ ಇರುತ್ತೆ. ಅಂದ್ರೆ ತಾಮಸ ಗುಣಗಳು, ಬರೀ ಕೆಟ್ಟ ಗುಣಗಳನ್ನೇ ಅವ್ರ ಹತ್ರ ಇರೋದು, ಒಳ್ಳೆ ಗುಣ ಇರೋದೇ ಇಲ್ಲ ಅವ್ರ ಹತ್ರ. 100 ಅಲ್ಲಿ 99% ಕೆಟ್ಟ ಗುಣನೇ ಇರುತ್ತೆ, ಒಂದು ಗುಣ ಎಲ್ಲಾದ್ರೂ ಆ ಕಡೆ ಈ ಕಡೆ ಇರ್ಬೋದು. So tamasa is dominating in all daityas. So ಈ ರೀತಿ ಮೂರು ಜನಗಳು, ದೇವತೆಗಳು, ಮನುಷ್ಯರು ಮತ್ತೆ ದೈತ್ಯರು. ನಾವು ಮೂರು ಜನ ಇದೀವಿ. ನಾವು ಮೂರು ಅಲ್ಲ ಭಗವಂತ. ಸೊ ಯಾವ ಕ್ಯಾಟಗರಿಗೆ ಭಗವಂತನ ಸೇರಿಸ್ತೀವಿ? ಅವನನ್ನ ಡೆಮಿಗಾಡ್ ಅಥವಾ ದೇವತೆ ಅಂತೀವಾ? ಅಲ್ಲ.
ಮನುಷ್ಯರು ಅಂತೀವ ಭಗವಂತನ? ಅಲ್ಲ. ಭಗವಂತನ ರಾಕ್ಷಸ ಅಂತೀವ? ಅಲ್ಲ. ಇವರೆಲ್ಲರ್ಕಿಂತ ಮೀರಿರೋನು ಭಗವಂತ. He is the supreme person. So ಭಗವಂತ ಸರ್ವೋತ್ತಮನಾಗಿರುವಂತವನು ಅವನು. ಅದೇ ರೀತಿ ಸೊ ಇನ್ನೇನು ಯಾವ್ದ್ಯಾವ್ದು ಇವಾಗ ದೇವತೆಗಳೆಲ್ಲ ಎಲ್ಲಿರ್ತಾರೆ? ಮೇಲ್ಗಡೆ ಲೋಕದಲ್ಲಿರ್ತಾರೆ. ನಾವೆಲ್ಲ ಎಲ್ಲಿದ್ದೀವಿ ಅಂದ್ರೆ ಊರ್ಧ್ವ ಲೋಕ ಅಂತ ಹೇಳ್ತಾರೆ, ಅಪ್ಪರ್ ಪ್ಲಾನೆಟರಿ ಸಿಸ್ಟಮ್. ಸೊ ನಾವೆಲ್ಲ ಎಲ್ಲಿದ್ದೀವಿ? ಮಿಡಲ್ ಪ್ಲಾನೆಟರಿ ಸಿಸ್ಟಮ್, ಇಲ್ಲಿ ನಮ್ಮ ಭೂಲೋಕ ಇರುವಂತದ್ದು. ಇನ್ ಲೋವರ್ ಪ್ಲಾನೆಟರಿ ಸಿಸ್ಟಮ್ ಅಂತ ಕೂಡ ಒಂದಿದೆ, ಅಂದ್ರೆ ಎಲ್ಲ ಕೆಳಗಡೆ ಅಧೋ ಲೋಕಗಳು ಅಂತ. ಈ ಮೂರೂ ಲೋಕಗಳನ್ನ ಮೀರಿರುವಂತವನು ಭಗವಂತ. ಸೊ ಹಾಗಾಗಿ ಅವನು ತ್ರಿವಿಕ್ರಮ, ಮೂರು ಲೋಕ ಅದನ್ನ ಮೀರಿರುವಂತವನು. ಆಮೇಲೆ ಭಗವಂತನ್ಗೆ ಮೂರು ಮನೆಗಳು, ವೈಕುಂಠ, ಶ್ವೇತದ್ವೀಪ, ಅನಂತಾಸನ. ಈ ತ್ರಿಕುಕ್ಕುದ್ದಾಮ ಅಂತ ಹೇಳ್ತಾರೆ. ಅಂದ್ರೆ ಈ ಮೂರನ್ನ ಮನೆಗಳಾಗಿರುವಂತವನು ಭಗವಂತ. ಆಮೇಲೆ ತುಂಬಾ ಶುದ್ಧವಾಗಿರುವಂತವಳು ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿ ಮತ್ತೆ ಬೇರೆ ರೀತಿ ಚೇತನ ಅಚೇತನ ಇವೆರಡರದ್ದು ಮಿಕ್ಸು, ಇನ್ನು ಅಚೇತನ, ಈ ಮೂರನ್ನು ಮೀರಿರುವಂತವನ್ ಭಗವಂತ. ಸೊ ತ್ರಿವಿಕ್ರಮ ಅಂದ್ರೆ there are so many meanings for Trivikrama. ಅದಕ್ಕೆ ಒಂದೊಂದೇ ಒಂದೊಂದೇ ಹೇಳ್ತಾ ಇರೋದು. ಇನ್ನು ಸೃಷ್ಟಿ, ಸ್ಥಿತಿ, ಲಯ ಈ ಮೂರನ್ನ ಮೀರಿರೋದು. ಭಗವಂತನಿಗೆ ಭಗವಂತ ಹುಟ್ಟಬೇಕು ಅಂತಿಲ್ಲ, ಭಗವಂತನ್ ಯಾರೋ ಮೇಂಟೈನ್ ಮಾಡ್ಬೇಕು ಅಂತಿಲ್ಲ, ಅಥವಾ ಭಗವಂತನ್ ಯಾರಾದ್ರೂ ಕೊಲ್ಲಬೇಕು ಅಂತಿಲ್ಲ, ಅದೆಲ್ಲ ನಮ್ಗೆ. ಬಟ್ ಭಗವಂತ ಈ ಮೂರನ್ನು ಮೀರಿರುವಂತವನು, ಅವನು ಭಗವಂತ ಆಗ್ತಾನೆ. ಸೊ ಹಾಗಾಗಿ ಭಗವಂತ ನಮ್ಮ ಪ್ರಪಂಚನ ಸೃಷ್ಟಿ ಮಾಡ್ತಾನೆ, ಸಂಹಾರ ಮಾಡ್ತಾನೆ, ನಿಯಮನ ಮಾಡ್ತಾನೆ. ಇದೆಲ್ಲ ಭಗವಂತ ಮಾಡ್ತಾ ಇರುವಂತದ್ದು. ಹಾಗಾಗಿ ನಾನೇನ್ ಮಾಡ್ತಾ ಇದ್ದೀನಿ, ನಿನಗೇ ಕೇಳ್ತಾ ಇದ್ದೀನಪ್ಪ, ಇನ್ಯಾರು ಕೇಳಕ್ ಸಾಧ್ಯ? Because ಎಲ್ಲವನ್ನೂ ನೀನು ಓವರ್ಕಮ್ ಮಾಡ್ಬಿಟ್ಟಿದ್ಯಾ. ಅದಕ್ಕೋಸ್ಕರ ನಾನು ನಿನಗೆ I am taking shelter unto you, please ನನ್ನನ್ನ ನೀನು ರಕ್ಷಣೆ ಮಾಡು, ಪಾಪಗಳನ್ನೆಲ್ಲ ನನ್ನ ಹತ್ರ ಬರಬಾರ್ದು ಆ ರೀತಿ ಕಾಪಾಡು, ಅಥವಾ ಆಲ್ರೆಡಿ ಬಂದಿರೋ ಪಾಪನೆಲ್ಲ ಇರಾಡಿಕೇಟ್ ಮಾಡು, ಸೌದ್ ಹೋಗೋ ರೀತಿ ಮಾಡು ನೀನು ಅಂತ ಹೇಳಿ ಯಮನ ಬಾಧೆನ ಬಿಡಿಸು ಅಂದ್ರೆ ನನ್ನ ನರಕಕ್ಕೆ ಕಳಿಸ್ಬೇಡ ಅಂದಂಗ ಆಯ್ತು. I don't want to undergo the punishment in hellish planets, then where else I should go? ಎಲ್ಲಿ ಹೋಗ್ಲಿ ಹಂಗಾದ್ರೆ? ಯಮನ ಹತ್ರ ಹೋಗಲ್ಲ ಅಂತ ಹೇಳ್ತಾ ಇದ್ದೀನಿ, ಮತ್ತೆಲ್ಲಿ ಕರ್ಕೊಂಡು ಹೋಗ್ಬೇಕು ನನ್ನ ನೀನು? ನೀನು ನನ್ನನ್ನ ನಿನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕು. ವೈಕುಂಠ, ಅನಂತಾಸನ, ಶ್ವೇತದ್ವೀಪ ಇಲ್ಲೆಲ್ಲ ಇದೆಯಲ್ಲ ಭಗವಂತ, ನೀನು ಇಲ್ಲಿದ್ಯಲ್ಲ, ಇಲ್ಲ ಕರ್ಕೊಂಡು ಹೋಗು ನನ್ನ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಂತ ಇರುವಂತದ್ದು. ಸೊ ಇನ್ನು ನೆಕ್ಸ್ಟ್ ಯಾವ್ದು ಬರುತ್ತೆ? ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ. ಕಾಮಜನಕ ಅಂದ್ರೆ, ಕಾಮ ಅಂದ್ರೆ ಮನ್ಮಥ ಅಂತಾನೂ ಆಗುತ್ತೆ. ಮನ್ಮಥ ಅಂದ್ರೆ ಕೃಷ್ಣ ಮತ್ತೆ ರುಕ್ಮಿಣಿ ಮಗನಾಗಿ ಮನ್ಮಥ ಹುಟ್ಟು ಬರ್ತಾನೆ. ಅದೇ ರೀತಿ ಕಾಮ ಅಂದ್ರೆ ಡಿಸೈರ್ಸ್, ಆಸೆಗಳು. ಕಾಮ ಜನಕ, ನಮ್ಮಲ್ಲಿ ಏನಾದ್ರೂ ಆಸೆ ಹುಟ್ಟಬೇಕು ಅಂದ್ರೆ ನಮ್ಮ ಕರ್ಮಗಳಿಗನುಸಾರವಾಗಿ ನಮ್ ಡಿಸೈರ್ಸ್ ನ ಹುಟ್ಟಿಸುವಂಥದ್ದು ಭಗವಂತನೇ. ಸೊ ಹಾಗಾಗಿ ನಮ್ಮಲ್ಲಿ ಏನಾದ್ರೂ ಆಸೆ ಹುಟ್ಟುತ್ತಾ ಇದೆ ಅಂದ್ರೆ ಅದು ಭಗವಂತನಿಂದಾನೇ, ಅವನೇ ಅದನ್ನ ಹುಟ್ಟಿಸ್ತಾ ಇರೋನು. ಹಾಗಾಗಿ ಕಾಮಜನಕ ನೀನೇ ಮಾಡ್ತಾ ಇರೋದಲ್ವಾ, ಅಕಾರ್ಡಿಂಗ್ ಟು my ಯೋಗ್ಯತಾ, according to my previous karma, you are the one who is making me to desire in such a way, ನನ್ನ ಪ್ರೀವಿಯಸ್ ಕರ್ಮದ ಪ್ರಕಾರ. ಆದ್ರೆ ನೀನೇನ್ ಮಾಡ್ಬೇಕು ಅಂತಂದ್ರೆ ಏನೇನೋ ಆಸೆಗಳು ಕೊಡಬೇಡ ನನಗೆ, ಹೋಗ್ಲಿ ನನಗೆ ಗೊತ್ತು ಅಕಾರ್ಡಿಂಗ್ ಟು my nature ನಾನು ಇನ್ನ ಏನೇನೋ ಆಸೆಗಳು ಬರ್ತಿದೆ ಅಂತ, ಬಟ್ ನೀನ್ ಏನ್ ಮಾಡ್ಬೇಕು ನನಗೆ ಅಂತ ಕೇಳ್ತಾ ಇದ್ದೀನಿ ಅಂದ್ರೆ ಬೇರೆ ಬೇರೆ ಆಸೆ ಎಲ್ಲ ಕೊಡಬೇಡ, ಚಿಕ್ಕ ಪುಟ್ಟ ಆಸೆ ಒಂದ್ ಆಸೆ ಕೊಡು ಹೋಗ್ಲಿ, ಅಟ್ಲೀಸ್ಟ್ which one ಯಾವ್ದು ಕೊಡ್ಬೇಕು? ನಿನ್ನ ನಾಮ ಪ್ರೇಮದಿಂದ ಪಾಡುವಂತ. So chanting your holy name ತುಂಬಾ ಖುಷಿ ಖುಷಿಯಾಗಿ ಪ್ರೀತಿಯಿಂದ, ಅದರಲ್ಲೇ ಬಂತಲ್ಲ ವೆರಿ ಸ್ಟಾರ್ಟಿಂಗ್, ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ಆಸೆಯಿಂದ ಪ್ರೀತಿಯಿಂದ, not see at any given circumstances ಯಾರ್ದಾದ್ರೂ ಪ್ರೆಷರಿಂದ ಅಥವಾ ಯಾವ್ದಾದ್ರೂ ಫಿಯರ್ ಅಂದ್ರೆ ಭಯದಿಂದ ಅಥವಾ ಎಮೋಷನಲಿ ಯಾರೋ ಏನೋ ಒಂದು ಡ್ರಾಮಾ ತರ ಹೇಳಿದ್ರು, ಇನ್ಯಾವುದೋ ಕತೆ ಹೇಳಿದ್ರು, ಕಣ್ಣಲ್ಲಿ ನೀರ್ ಬರೋ ತರ ಆಯ್ತು, ಸಮ್ ಎಮೋಷನಲ್ ತರ, ಆ ಮೂರರಿಂದ ನಾವು ಭಗವಂತನ ಅಚೀವ್ ಮಾಡಕ್ಕಾಗಲ್ಲ ಅಂತ ಶಾಸ್ತ್ರಗಳು ಹೇಳುತ್ತೆ. May be at that time ನಿಮ್ಗೆ ತುಂಬಾ ಒಳ್ಳೆ ಫ್ಲವರಿಯಾಗಿ ಕಾಣಿಸ್ಬೋದು, ಅವ್ರು ಹೇಳೋ ಕತೆಗಳು ಸುಣ್ಣ ಬಣ್ಣ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡ್ಬೋದು, ಆದ್ರೆ ಆ ಮೂಮೆಂಟ್ಗೆ ಆಡಿಯನ್ಸ್ಗೆ ಲೈಕ್ ಆಗೋದಕ್ಕೆ ಮಾತ್ರ ಅದು. But if it is not with respect to the scriptures, according to the scripture ಇಲ್ಲ ಅಂತ ಆದ್ರೆ ಅದು ಆ ರೀತಿ ನಮ್ಮನ್ನ ಭಗವಂತನ ಹತ್ರ ಕರ್ಕೊಂಡು ಹೋಗಲ್ಲ. ಬರೀ ಎಮೋಷನ್ಸ್. ಕೆಲವೊಂದ್ ಕಡೆ ನೀವು ನೋಡಿರ್ಬೋದು, ಹಿಂದ್ಗಡೆಯಿಂದ ಯಾವ್ದೋ ಒಂದು ಮ್ಯೂಸಿಕ್ ಹಾಕ್ತಾ ಇರ್ತಾರೆ, ಅಳೋ ಮ್ಯೂಸಿಕ್ ತರ, ಈ ಕಡೆಯಿಂದ ಇವ್ರೇನೋ ಕತೆ ಹೇಳ್ತಾ ಇರ್ತಾರೆ, ಎಲ್ಲಾರು ಅಳ್ತಾ ಇರ್ತಾರೆ. ಸೊ ಅದು ಅಲ್ಲೇ ಅಳ್ತೀವಿ ಅಷ್ಟೇನೆ, ಆ ಕ್ಲಾಸ್ ಬಿಟ್ಟು ಹೋದ್ಮೇಲೆ ಏನೂ ಆಗಲ್ಲ ನಮ್ಗೆ. ಆ ರೀತಿ ಅಂದ್ರೆ ಎಮೋಷನ್ ಇಂದ ಅಥವಾ ಬೈ ಫೋರ್ಸ್ ಇಂದ ಅಥವಾ ಫಿಯರ್ ಇಂದ, ಭಯದಿಂದ ನಾವು ಭಗವಂತನ ಸೇರೋಕ್ ಆಗೋದಿಲ್ಲ ಅಂತ ಶಾಸ್ತ್ರಗಳು ಎಚ್ಚರಿಕೆ ಕೊಡುತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ನಿನ್ನ ನಾಮ ಪ್ರೇಮದಿಂದ. ಇವಾಗ ನಾನೇನೋ ಸಜೆಸ್ಟ್ ಮಾಡ್ಬೋದು, but it is up to you how to receive it. ಓ ಯಾರೋ ಹೇಳ್ತಾ ಇದ್ದಾರಪ್ಪ ಕೇಳೋಣ ಅಂತ ಕಾಟಾಚಾರಕ್ಕೆ ಕೇಳ್ತೀರಾ, ಅಥವಾ ಇಲ್ಲ ಪ್ರೀತಿಯಿಂದ ರಿಸೀವ್ ಮಾಡೋಣ, ಅವ್ರೇನ್ ಹೇಳ್ತಾ ಇದ್ದಾರೆ, ನಮ್ಗೇನ್ ಕೆಟ್ಟದ್ ಹೇಳ್ತಾ ಇಲ್ವಲ್ಲ, ಭಗವಂತನ ಹೆಸರು ತಾನೇ ಹೇಳಕ್ ಹೇಳ್ತಾ ಇದ್ದಾರೆ, ಓಕೆ ಅದನ್ನ ಹಾಗಾದ್ರೆ ಪ್ರೀತಿಯಿಂದ ಹೇಳೋಣ ಅನ್ನುವಂಥದ್ದು ನಾವು ಆ ಮೆಂಟಾಲಿಟಿ ರಿಸೀವ್ ಮಾಡ್ಕೋಬೇಕು. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂತ, ತುಂಬಾ ಪ್ರೀತಿಯಿಂದ ನಿನ್ನನ್ನ, ನಿನ್ನ ನಾಮಗಳನ್ನ, ಎಷ್ಟಿದೆ ಭಗವಂತಂದು ಅನಂತ ನಾಮಗಳು, ಅಚ್ಯುತ, ಅನಂತ, ಗೋವಿಂದ, ನಾರಾಯಣ, ಮಾಧವ, ಕೇಶವ, ಇಲ್ಲಿ ತನಕ 8 ಸ್ಟ್ಯಾನ್ಸ ನಾವು ಕವರ್ ಮಾಡಿದ್ವಿ. 8 ಸ್ಟ್ಯಾನ್ಸಲ್ಲೂ 8 different names we have come across. So ಆ ರೀತಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ, ಬೇಕಾದಂಗೆ ಹೆಸರಿದೆ ಭಗವಂತಂದು, ಆ ಹೆಸರುಗಳನ್ನೆಲ್ಲ ನಾನು ಪ್ರೀತಿಯಿಂದ ಹಾಡೋ ರೀತಿ ಆಗ್ಲಿ. ನೇಮವೆನಗೆ ಅಂದ್ರೆ ಆ ರೀತಿ ಒಂದು ನೇಮ ಅಂದ್ರೆ ರೂಲ್ಸ್ ಅಥವಾ ರೆಗ್ಯುಲೇಷನ್ಸ್, ಅಂದ್ರೆ ಆ ರೀತಿ ಇನ್ಸ್ಪಿರೇಷನ್, ಅದನ್ನ ನನಗೆ ನೀನ್ ಕೊಡು ಸ್ವಾಮಿ ವಾಮನ. ವಾಮನ ಅಂತ ಏನಕ್ಕಂತ ಇದ್ದಾರೆ ಇಲ್ಲಿ ಭಗವಂತನ? ವಾಮನ ಅಂತ ಯಾಕಂತ ಇದ್ದಾರೆ ಅಂದ್ರೆ, ವಾಮ ಅಂತಂದ್ರೆ ಕಾಮ, ಡಿಸೈರ್ ಅಂತ ಕೂಡ ಇದೆ. ಆ ನಯತಿ, ಆ ಡಿಸೈರ್ನ To lead or to guide, ಅದನ್ನ ಮಾಡುವಂತ. ಅಥವಾ ಪ್ರೇರಯತಿ ಅಂದ್ರೆ ಆ ಡಿಸೈರ್ನ ಒಬ್ರು ಪ್ರೇರಣೆ ಮಾಡಕ್ ಇರ್ಬೇಕಲ್ಲ ಒಳಗಡೆ ಕುತ್ಕೊಂಡು. ನನಗೆ ಆಟೋಮೆಟಿಕ್ ಡಿಸೈರ್ ಬರಲ್ಲ, ಒಳಗಡೆಯಿಂದ ಯಾರಾದ್ರೂ ಪ್ರೇರಣೆ ಮಾಡಬೇಕು. ಅದನ್ನ ಮಾಡೋ ಅಂತವನು ವಾಮನ. ಅದಕ್ಕೆ ಅವನನ್ನು ವಾಮನ ಅಂತ ಕರೀತಾರೆ. ಇನ್ನೊಂದು ವಾಮನ ಅಂತಂದ್ರೆ ಸುಂದರವಾಗಿರೋನು, ವೆರಿ ಬ್ಯೂಟಿಫುಲ್ ಅಂತ. ಭಗವಂತ ಎಲ್ಲಾದ್ರೂ ಅಗ್ಲಿ ಆಗಿರೋದು ನೋಡಿದೀರಾ ನೀವು? ಕೆಟ್ಟದಾಗಿರೋದು ನೋಡಿದೀರಾ ಭಗವಂತನ ಮೂತಿ ಎಲ್ಲಾದ್ರೂ?
ಇಲ್ಲ.
Any picture you take, ಭಗವಂತನ ಫೋಟೋಗಳು ತುಂಬಾ ಕೆಟ್ಟದಾಗಿ ಡಿಪಿಕ್ಟ್ ಮಾಡಿರೋದನ್ನ ಎಲ್ಲಾದ್ರೂ ನೋಡಿದೀರಾ ನೀವು ಭಗವಂತನ? ಅದಕ್ಕೆ ಅವನು ವಾಮನ, ಸುಂದರ ಅಂತ, ವೆರಿ ಬ್ಯೂಟಿಫುಲ್ ಅಂತ ಭಗವಂತ, ಆಯ್ತಾ?
ಇಲ್ಲ ಮ್ಯಾಮ್.
ಅದಕ್ಕೆ ವಾಮನ ಅಂತ ಕರೀತಾರೆ. ಸೊ ಹಾಗಾಗಿ ಇಂಥ ವಾಮನ ನೀನು, ಅವನು ನೀನ್ ನನಗೆ ಏನ್ ಮಾಡ್ಬೇಕು ಅಂದ್ರೆ, ವಾಮನ ಅಂದ್ರೆ ಪ್ರೇರೇಪಣೆ ಮಾಡೋನು ಅಂತಾನು ಹೇಳಿದ್ನಲ್ಲ, ಒನ್ who inspires ಅಂತ. ಇವಾಗ for example, if we want to connect this with Bhagavatam, Bali Maharaj ಕತೆ ಬರುತ್ತೆ. ವಾಮನದ ಇನ್ಕಾರ್ನೇಷನ್ ಬರೋದು ಆವಾಗ. Vamana is one of the Dashavatara, ಅದ್ರಲ್ಲಿ ಬರುವಂತದ್ದು ಇನ್ಕಾರ್ನೇಷನ್, ಆಯ್ತಾ? ಅವತಾರಗಳಲ್ಲಿ, ದಶಾವತಾರದಲ್ಲಿ. ಸೊ ಬಲಿ ಮಹಾರಾಜ್ ಏನ್ ಮಾಡ್ತಾರೆ, ಅವರು ಇಂದ್ರನ್ ಪೊಸಿಷನ್ ಬೇಕು ನನಗೆ ಅನ್ಬಿಟ್ಟು ಯಜ್ಞ ಎಲ್ಲ ಮಾಡ್ತಾರೆ. ಆದ್ರೆ ಅವ್ರು ಆಕ್ಚುಲ್ ಆಗಿ ಅವಾಗ ಇಂದ್ರ ಆಗ್ಬೇಕಾಗಿರ್ಲಿಲ್ಲ ಅವರು. ನಾನ್ ನಿಮ್ಗೆ ಆಲ್ರೆಡಿ ಆ ಟೇಬಲ್ ಕವರ್ ಮಾಡಿದೀನಿ, 14 ಮನೂಸ್ ಅಂಡ್ 14 ಇಂದ್ರಾಸ್ ಅಂತ. ಅದ್ರಲ್ಲಿ ಬಲಿ ಮಹಾರಾಜ್ ಯಾವಾಗ ಬರ್ತಾರೆ ಅನ್ನೋ ಅಂಥದ್ದು ಆ ಮನುವಿನ ಪೀರಿಯಡ್ ಅಲ್ಲಿ. ಬಟ್ ಆ ಮನು ಪೀರಿಯಡ್ಗಿಂತ ಮುಂಚೆನೆ ನಾನು ಇಂದ್ರ ಆಗ್ಬೇಕು ಅಂತ ಬಲಿ ಮಹಾರಾಜ್ ಬಂದಾಗ, because that is against the justice, ಅದು ಭಗವಂತನ ರೂಲ್ಸ್ ಅಲ್ಲಿ ಇರ್ಲಿಲ್ಲ ಅದು. ಹಾಗಾಗಿ ಭಗವಂತ ಏನ್ ಮಾಡ್ದ, as a small boy Aditi ಮತ್ತೆ ಕಶ್ಯಪರ ಮಗ ಆಗಿ ಅವರಲ್ಲಿ ಬಂದು ಪುಟಾಣಿ ಬ್ರಾಹ್ಮಣ ಹುಡುಗ ಆಗಿ ಬರ್ತಾರೆ. ಅಲ್ಲಿ ಬ್ರಾಹ್ಮಣ ಬರ್ತಾನೆ ಯಜ್ಞ ಟೈಮಲ್ಲಿ. ಅದಕ್ಕೆ ಬಲಿ ಕೂಡ ತುಂಬಾ ಚೆನ್ನಾಗಿ, ಬಲಿ ಯಾರು? ಪ್ರಹ್ಲಾದನ ಮೊಮ್ಮಗ, ಆ ಪ್ರಹ್ಲಾದನ ಮಗ ವಿರೋಚನ, ವಿರೋಚನನ ಮಗ ಬಲಿ. ಸೊ ಹಾಗಾಗಿ ಬಲಿ ಆ ಅವನು ದೋ he was in ಇದು ಡೀಮನ್ ಫ್ಯಾಮಿಲಿಲಿ ಹುಟ್ಟಿದ್ರು ಕೂಡ ತುಂಬಾ ಒಳ್ಳೆಯವನಾಗಿರ್ತಾನೆ ಅವನು. ಸೊ ಅವನು ಚೆನ್ನಾಗಿ ರೆಸ್ಪೆಕ್ಟ್ಫುಲಿ ಅವ್ರನ್ನ ಬರಮಾಡ್ಕೋತಾನೆ, ಪುಟ್ಟ ಹುಡುಗನ್ನ, 7 year old boy. So ಏನ್ ಬೇಕು ಅಂತ ಕೇಳ್ತಾರೆ. ಏನು ಬೇಡಪ್ಪ ನನ್ಗೆ, ಬರೀ 3 ಪಾದದ್ದು ಭೂಮಿ ಕೊಡು ಸಾಕು, ನನ್ ಪಾದ 3 ಇಟ್ರೆ ಎಷ್ಟಾಗತ್ತೆ ಅಷ್ಟು ಜಾಗ ಅಂತ. ಅಲ್ಲ, ನೀನ್ ಬ್ರಾಹ್ಮಣ, ನೀನ್ ಪುಟ್ಟ ಹುಡುಗ, ನೀನ್ ಕೇಳೋಕ್ಕೂ ಬರ್ತಾ ಇಲ್ವಲ್ಲ, ರಾಜನ ಹತ್ರ ಬಂದಿದ್ಯಾ, ಬರೀ 3 ಫೂಟ್ ಬೇಕು ಅಂತ ಇದೆಯಲ್ಲ ಲ್ಯಾಂಡು ಅಂದ್ರೆ. ಇಲ್ಲಪ್ಪ, ಬ್ರಾಹ್ಮಣರು ಜಾಸ್ತಿ ಕೇಳಂಗಿಲ್ಲ, ನಾನು ಎಷ್ಟು ಬೇಕೋ ಅಷ್ಟು ಕೇಳಿದೀನಿ, ಕೊಟ್ಟು ಬಿಡು ಅಂತ ಹೇಳ್ತಾರೆ. ಸೊ ಆಗ ಇವನು ಆಯ್ತು ಅಂತ ಒಪ್ಕೋತಾನೆ. ಬಟ್ ಬಲೀಸ್ ಇದು ಸ್ಪಿರಿಚುವಲ್ ಮಾಸ್ಟರ್ ಅಂದ್ರೆ ಗುರುಗಳು ಏನು ಹೇಳ್ತಾರೆ, ಶುಕ್ರಾಚಾರ್ಯರು ಅಂತ, ಆಯ್ತಾ? ಎಲ್ಲಾ ರಾಕ್ಷಸರಿಗೂ ಅವರೇ ಗುರುಗಳು. ಅವ್ರು ಹೇಳ್ತಾರೆ, ಕೊಡಬೇಡ, ಇದು ವಿಷ್ಣುನೇ ಬಂದಿದ್ದಾನೆ, ಟ್ರಿಕ್ ಮಾಡ್ತಾ ಇದ್ದಾನೆ ಅಂತ. ಏ ವಿಷ್ಣು ಬಂದಿದ್ರಂತೂ ಇನ್ನೂ ಒಳ್ಳೇದಾಯ್ತಲ್ಲ, ಕೊಟ್ಟೆ ಕೊಡ್ತೀನಿ ಅಂತಾನೆ. ಸೊ ಅವಾಗ ಏನ್ ಮಾಡ್ತಾನೆ, ವಿಷ್ಣು ದೊಡ್ಡದಾಗಿ ಬೆಳೆಯಕ್ ಶುರು ಆಗ್ಬಿಡ್ತಾನೆ. ವಾಮನ ಪುಟಾಣಿ ಇದ್ದವನು, ಅವನ್ ಒಂದು ಪಾದದಿಂದ ಮೇಲ್ಗಡೆ ಪ್ಲಾನೆಟರಿ ಸಿಸ್ಟಮ್ಸ್ನೆಲ್ಲ ಕವರ್ ಮಾಡ್ಬಿಡ್ತಾನೆ, ಇನ್ನೊಂದು ಪಾದದಿಂದ ಕೆಳಗಡೆ ಪ್ಲಾನೆಟರಿ ಸಿಸ್ಟಮ್ಸ್ನೆಲ್ಲ ಕವರ್ ಮಾಡ್ಬಿಡ್ತಾನೆ. ಮೂರನೇ ಪಾದ ಇಡಕ್ ಅವನಿಗೆ ಜಾಗನೇ ಇಲ್ಲ, ಎಲ್ಲಿಡ್ಲಪ್ಪ ಅಂತ ಹೇಳಿದಾಗ ಅದೇ ಆತ್ಮ ನಿವೇದನ, ಬಲಿ ತಲೆ ಕೊಟ್ಬಿಡ್ತಾನೆ, ನನ್ನ ತಲೆ ಮೇಲೆ ಇಟ್ಬಿಡು ಹೋಗ್ಲಿ ನಿನ್ ಪಾದನ ಅಂತ. ಸೊ ಮೂರನೇ ಪಾದನ ಬಲಿ ಮಹಾರಾಜ್ ತಲೆ ಮೇಲೆನೆ ವಾಮನ ದೇವರು ಇಡ್ತಾರೆ.
ಸೊ ಬಲಿ ಮಹಾರಾಜು ಇವತ್ತಿಗೂ ಕೂಡ ಸುತಲ ಲೋಕದಲ್ಲಿ, ಅಂದ್ರೆ ನೆಕ್ಸ್ಟ್ ಇಂದ್ರ ಆಗ್ತಾರವರು ಬಲಿ ಮಹಾರಾಜು. ಸೊ ಅಲ್ಲಿ ಇಂದ್ರ ಆಗೋ ತನಕ ಬಲಿ ಮಹಾರಾಜನ್ನ ಸುತಲ ಲೋಕದಲ್ಲಿ ವಾಮನ ದೇವರೇ ಕಾಯ್ತಾ ಇದ್ದಾರೆ ಆಸ್ ಎ ಡೋರ್ ಕೀಪರ್. ಭಗವಂತ ಡೋರ್ ಕೀಪರ್ ಆಗಿ ನಿಂತಿದ್ದಾರೆ. ಯಾಕೆ ಅಂದ್ರೆ ಬಲಿ ಇನ್ನ ಅಷ್ಟು ಪ್ಯೂರಿಫಿಕೇಶನ್ ಆಗಿಲ್ಲ. ಯಾಕಂದ್ರೆ he has born in the Asuri family ಹುಟ್ಟಿರೋದ್ರಿಂದ ಆಗಾಗ ಅಸುರ ಆವೇಶ ಆಗ್ತಾ ಇರತ್ತೆ. ಮತ್ತೆ ಅವನನ್ನ ನೋಡ್ಕೊಂಡು ಹೋಗೋಕೆಲ್ಲ ತುಂಬಾ ಡೀಮನ್ಸ್ ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ಯಾವ ಡೀಮನ್ಗಳನ್ನು ಒಳಗಡೆ ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಭಗವಂತ himself is standing as a gate keeper over there. ದ್ವಾರಪಾಲಕನಾಗಿ ಅಲ್ಲಿ ನಿಂತಿದ್ದಾರೆ ಭಗವಂತ, ವಾಮನ ರೂಪಿ ಭಗವಂತ ಬಲಿನ್ ಕಾಯ್ಕೊಂಡು. ಸೊ ಅಂತ ಭಗವಂತ, ಅದಕ್ಕೆ ನೀನೇನ್ ಮಾಡ್ಬೇಕು, ಇಷ್ಟೆಲ್ಲಾ ಮಾಡಿದ್ಯಾ ನೀನು, ಹಾಗಾಗಿ ನನಗೇನ್ ಮಾಡು, ಅನ್ವಾಂಟೆಡ್ ಡಿಸೈರ್ಸ್ನ ನನಗೆ ಕೊಡಬೇಡ. Say for example Dhruva Maharaj. Dhruva Maharaj ಏನಕ್ಕಂತ ಕಾಡಿಗೆ ಹೋಗಿದ್ದು? ನನ್ನ ಅಪ್ಪ ನನ್ನ ತಾತನ್ಕಿಂತ ದೊಡ್ಡದು ಆಸ್ತಿ ಬೇಕು ನನಗೆ ಅಂತ ಕೇಳ್ಕೊಂಡು ಹೋಗಿದ್ದವನು. ಸೊ ಆಮೇಲೆ ಅವನಿಗೇನಾಯ್ತು, ತುಂಬಾ ಬೇಜಾರಾಗೋಯ್ತು. ಅಯ್ಯೋ, ನಾನು ಗ್ಲಾಸ್ ಪೀಸ್ ಹುಡ್ಕೊಂಡು ಬಂದ್ಬಿಟ್ನಲ್ಲಪ್ಪ, ಭಗವಂತ ಡೈಮಂಡ್ ಸಿಕ್ಕಿದಾನೆ ನನಗೆ, ಗ್ಲಾಸ್ ಪೀಸ್ ಕೇಳಕ್ ಬಂದಿದ್ನಲ್ಲ ನಾನಂತ. Which is very precious, ಯಾವುದು ತುಂಬಾ ವ್ಯಾಲ್ಯೂಯಬಲ್, ಗ್ಲಾಸ್ ಪೀಸಾ ಡೈಮಂಡಾ?
ಡೈಮಂಡ್.
ಡೈಮಂಡ್ ಅಲ್ವಾ? ನೋಡು, ಧ್ರುವ ಮಹಾರಾಜಂಗ್ ಅನ್ಸುತ್ತಂತೆ, ಗ್ಲಾಸ್ ಪೀಸ್ ಕೇಳ್ಕೊಂಡ್ ಬಂದ್ನಲ್ಲ, ಪ್ರಾಪರ್ಟಿ ಕೇಳ್ಕೊಂಡ್ ಬಂದಿದ್ದು, it is like a glass piece, ಭಗವಂತನೇ ಸಿಕ್ಬಿಟ್ಟಿದ್ದಾನೆ ಡೈಮಂಡ್ ತರ ಅಂದಾಗ, ಭಗವಂತ ನೀನು ಕೇಳ್ಕೊಂಡ್ ಬಂದಿದ್ದೇನೋ ಪ್ರಾಪರ್ಟಿ ತಾನೆ, ಓಕೆ ಎಂಜಾಯ್.
Diamond.
36,000 ಇಯರ್ಸು ಅವನೇನ್ ಮಾಡ್ಬೇಕಾಯ್ತು, ರಾಜ್ಯಭಾರ ಮಾಡ್ಬೇಕಾಯ್ತು ಅವ್ನ್ ಡಿಸೈರ್ ಮಾಡಿದಿಕ್ಕೆ. ಅದಕ್ಕೆ ಅನ್ವಾಂಟೆಡ್ ಡಿಸೈರ್ಸ್ನ ಮಾಡಬಾರ್ದು, ಮಾಡಿದ್ರೆ ಭಗವಂತ ಸ್ಯಾಂಕ್ಷನ್ ಮಾಡ್ಬಿಡ್ತಾನೆ. ಅದಕ್ಕೇನೆ ಭಗವಂತನ ಕೇಳ್ಕೋಬೇಕು, ಅನ್ವಾಂಟೆಡ್ ಡಿಸೈರ್ಸ್ ನನ್ನ ಹತ್ರ ಬರದೇ ಇರಲಿ ಭಗವಂತ, except chanting your names with love, ಅದೊಂದು ಬಿಟ್ರೆ ಇನ್ಯಾವ ಡಿಸೈರ್ಸು ನನಗೆ ಬರದೇ ಇರಲಿ ಅಂತ ನಾವು ಭಗವಂತನ ಕೇಳ್ಕೋಬೇಕು. ನಿನ್ನ ನಾಮ ನಾನು ಪ್ರೀತಿಯಿಂದ ಹೇಳೋ ಥರ ಆಗಲಿ ಅಷ್ಟೇ ಸಾಕು, ಬೇರೆ ಡಿಸೈರ್ಸ್ ಎಲ್ಲ ನನಗೆ ನೀನು ಕೊಡಬೇಡ ಅಂತ ವಾಮನ ಅಂತ ಹೇಳ್ಬಿಟ್ಟು ಇವರು ವಾಮನನ್ನ ಕೇಳ್ಕೊತಾ ಇದ್ದಾರೆ. This covers 7th and 8th stanza ಆಯ್ತಾ? ಈಶನಿನ್ನ ಚರಣ ಭಜನೆ. ನೆಕ್ಸ್ಟ್ ನಾಳೆ ಕ್ಲಾಸಲ್ಲಿ 9th and 10th ನೋಡೋಣ. ಓಕೆ, ಶ್ರೀಕೃಷ್ಣ ಅರ್ಪಣ ಮಸ್ತು.